ಇಲ್ಲಿ ಒಂದು ಕೇಸ್ ಆಯ್ತು. ಆ ಕೇಸ್ ಏನಂತಂತಂದ್ರೆ, ಒಬ್ರು ಗೋದಾವರಮನ್ ತಿರುಮಲಪಾಡ್ ಅಂತಕ್ಕಂಥವರು ಪಿಟಿಷನರು ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸ್ ಹಾಕ್ತಾರೆ. ಏನಂತಂದ್ರೆ, once a forest always forest. ಹಂಗಿದ್ದ ಮೇಲೆ ಫಾರೆಸ್ಟ್ ಲ್ಯಾಂಡ್ಗಳನ್ನೆಲ್ಲ ವಾಪಸ್ ತಗೊಳ್ಬೇಕು, ಅತಿಕ್ರಮಗಳು ಬಹಳ ಆಗಿದೆ ಅಂತ ಆಗ್ತದೆ. ಕೋರ್ಟ್ ಒಂದು ಡಿಸಿಷನ್ ಕೊಡ್ತಾರೆ. The state government and the union terri territory are also directed to take steps to take back the possessions of the land from the persons, institutions in possession of such lands and hand over the same to the forest department ಅಂತ ಒಂದು ಆದೇಶ ಬರ್ತದೆ. ಅದೇ ಆದೇಶದಲ್ಲಿ ಇವರು ಆ ಆದೇಶವನ್ನು ಇಟ್ಕೊಂಡು ಈಗ ಯಾರ್ಯಾರು ಜಮೀನುಗಳನ್ನ ಸರ್ಕಾರವೇ ಕೊಟ್ಟಿದ್ರು ಕೂಡ ಅಲ್ಲಿ ಈಗಾಗಲೇ ಬೆಳೆಗಳು ಬೆಳೀತಾ ಇದ್ರು ಅದನ್ನೆಲ್ಲ ವಾಪಸ್ ತಗೊಳ್ಬೇಕು ಅಂತೇಳಿ ಹೋಗಿದ್ದಾರೆ. ನಾನು ಒಪ್ಪುತ್ತೇನೆ, ತಗೊಳ್ಳೋದಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ಅಲ್ಲಿ ಇದು ಮೊದಲನೇದಾಯ್ತು. ಎರಡನೇದು ಅದರಲ್ಲೇ ಇದೆ. It is found that taking back the possession of the land would not be in the larger public interest. The state government, union territories should recover the cost of the said land from the persons, institutions to whom they were allotted and the say and and use the said amount for the purpose of the development of the forest. ಇದು ಒಂದೇ ಇದರಲ್ಲಿ ಎರಡು ಪ್ಯಾರ ಇದೆ. ಈಗೇನ್ ಮಾಡ್ಬೇಕಾಗಿದೆ ನಾನು ಹೇಳಿದೆ ನಿಮಗೆ. ಕೆ ಡಿ ಬಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆನೆ ಯಾರಿಗೆ ನೀವು ಅಲಾಟ್ ಮಾಡಿದ್ರೋ ದಲಿತ ವರ್ಗಗಳಿಗೆ, ದಲಿತ ಕುಟುಂಬಗಳಿಗೆ, ಆ ಒಂದು ಜಮೀನುಗಳನ್ನ ಕೆ ಡಿ ಬಿ ಅಕ್ವೈರ್ ಮಾಡಿದೆ. ಅಕ್ವೈರ್ ಮಾಡಿ ಮೂವತ್ತು ಸಾವಿರ ರೂಪಾಯಿ ಒಂದು ಎಕರೆಗೆ ಅಂತೇಳಿ ಕಾಂಪನ್ಸೇಷನ್ ಅವಾಗ ರೈತರಿಗೆ ಕೊಟ್ಟಿದೆ. ರೈತರಿಗೆ ಕೊಟ್ಟ ಮೇಲೆ owners of that land is ರೈತರೇ, ಬೇರೆ ಯಾರು ಅಲ್ಲ. ಆಗಿದ್ದು ಆವತ್ತು ನೀವು ಮಾತಾಡಲ್ಲ. ಕೆ ಡಿ ಬಿ ಈಗ ಡೆವಲಪ್ ಮಾಡಿ ಆಗೋಗಿದೆ, ಎಲ್ಲಾ ಫ್ಯಾಕ್ಟರಿಗಳು ಬೇಕಾದಷ್ಟು ಬಂದ್ಬಿಟ್ಟಿದೆ. ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಈಗಾಗಲೇ ಇನ್ನೂರ ಐವತ್ತು ಎಕರೆ ಚಿಲ್ಲರೆ ನೀವು ಕೊಟ್ಟಿದ್ದೀರಿ. ಈಗ ನಾನು ಹೇಳಿದ್ನಲ್ಲ, ಈ ಪಟ್ಟಿಯಲ್ಲಿ ಎಲ್ಲ ಹೋಗ್ಬಿಟ್ಟಿದೆ. ಕೇವಲ ನೂರ ನೂರ ಇಪ್ಪತ್ತೈದು ನೂರ ಮೂವತ್ತು ಎಕರೆ ದಲಿತ ಕುಟುಂಬಗಳ ಅವರ ಜೀವನಕ್ಕಾಗಿ ನೀವೇನು ಕೊಟ್ಟಿದ್ರೋ ಈಗ ಅವುಗಳನ್ನ ನೀವು ವಶಪಡಿಸ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದೀರಿ. ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು, ಕೆ ಡಿ ಬಿ ಲ್ಯಾಂಡು forest land ನೀವು ವಾಪಸ್ ತಗೊಳ್ತೀರಾ ಈಗ? Railway land, forest land acquire ಮಾಡಿದ್ದಾರೆ, ನೀವು ವಾಪಸ್ ತಗೋತೀರಾ? Metro land, police station land ನೀವು ಯಾರ್ಯಾರಿಗೆ ಈ ರೀತಿ ಕೊಟ್ಟಿದ್ರಿ, ಇವಾಗೆಲ್ಲಾನು ಅವರು ಕನ್ಸ್ಟ್ರಕ್ಟ್ ಮಾಡಿ ಆಗೋಗಿದೆ. ಈ ಎರಡನೇ ಪ್ಯಾರಾದಲ್ಲಿ ಇರ್ತಕ್ಕಂಥ ಇದರ ಪ್ರಕಾರ ನೀವು ಅವ್ರ ಅವರ ಮೇಲೆ ನೀವು ಅದನ್ನು ವಾಪಸ್ ತಗೊಳಕ್ಕಾಗಿಲ್ಲ ಅಂದ್ರೆ some amount you have to collect, ಅದನ್ನು ನೀವು ಬೇರೆ ಕಡೆ ಉಪಯೋಗಿಸಿ ಅಂತ ಹೇಳಿದೆ. ಇದನ್ನ ಯಾಕೆ ಮಾಡಿಲ್ಲ ನೀವು? ಈಗೇನಾದ್ರೂ K V D B land ನೀವು ವಾಪಸ್ ತಗೊಳ್ಳೋದಾದ್ರೆ, ರೈಲ್ವೇದು ವಾಪಸ್ ತಗೊಳ್ಳೋ, ದಲಿತರದ್ದು ತಗೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಇಲ್ಲ ಅಂತಂದ್ರೆ ನೀವು ಇದಕ್ಕೆ ಏನ್ ತೀರ್ಮಾನ ತಗೊಳ್ತೀರೋ ಆ ದಲಿತರ ಲ್ಯಾಂಡ್ಗಳಿಗೂ ಕೂಡ ಅದೇ ರೀತಿ ಆಗ್ಬೇಕು. ಇದನ್ನ ನಾನು ಚೀಫ್ ಸೆಕ್ರೆಟರಿ ಅವರಿಗೆ ಬರ್ದೆ, ಅವರು ಇಲ್ಲ ಅವ್ರೇನು ಕೊಡ್ತಾರೋ ಅದನ್ನೇ ಬರೆದ್ರು. ನಾನು ಇದನ್ನೆಲ್ಲ ಕೋಟ್ ಮಾಡಿ, ಆದೇಶಗಳನ್ನು ಕೂಡ ಕೋಟ್ ಮಾಡಿ ಚೀಫ್ ಮಿನಿಸ್ಟರ್ ಬರೆದಿದ್ದೇನೆ, ಇದುವರೆಗೂ ಉತ್ತರ ಇಲ್ಲ. ಚೀಫ್ ಸೆಕ್ರೆಟರಿವರೆಗೂ ಬರೆದಿದ್ದೇನೆ, ಈಗಲೂ ಉತ್ತರ ಇಲ್ಲ. ನಾನು ಅದನ್ನೇ ಕೇಳ್ತಕ್ಕಂಥದ್ದು. ಮೂವತ್ತು ವರ್ಷದಿಂದ ಟೆಂಟ್ ಹಾಕೊಂಡು ಹೋರಾಟ ಮಾಡ್ತಿದ್ದಾರೆ ಅಲ್ಲಿ. ಇಲ್ಲಿ ರೈತರು ಸಾವಿರದ ನೂರ ತೊಂಬತ್ತೆಂಟು ದಿವಸ ಮಾಡಿದ್ದಕ್ಕೆ ನೀವು ಬಿಟ್ಕೊಟ್ಟಿದ್ದೀರಿ, ನಾವು ಸಂತೋಷ ಪಡ್ತೇವೆ. ದಲಿತರು ಅದೇ ಹೋರಾಟ ಮಾಡ್ತಿದ್ದಾರೆ, ದಲಿತರಿಗೇನು ಬೆಲೆ ಇಲ್ವಾ? ಅದಕ್ಕೆ ನಾನು ಹೇಳ್ತಿರ್ತೇನೆ, ಈ ಸರ್ಕಾರವೇ ದಲಿತ ವಿರೋಧಿ ಸರ್ಕಾರ. ದಲಿತರ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ, ಬರೀ ಮತ ಬ್ಯಾಂಕ್ ಮಾತ್ರ ಅವ್ರು ಬೇಕಾಗಿರೋದು. ಆ ಕಾರಣದಿಂದ ತಕ್ಷಣ ಇದನ್ನ ಪರಿಶೀಲನೆ ಮಾಡಿ ಅದನ್ನ ಬಿಟ್ಕೊಡ್ಬೇಕು. ಇಲ್ಲ ಅಂತಂದ್ರೆ ನೀವು ಕೆ ಡಿ ಬಿ ಲ್ಯಾಂಡು ತಗೊಳ್ಳಿ, ರೈಲ್ವೆ ಲ್ಯಾಂಡು ತಗೊಳ್ಳಿ, ಮೆಟ್ರೋ ಲ್ಯಾಂಡು ವಾಪಸ್ ತಗೊಳ್ಳಿ, ದಲಿತರದು ತಗೊಳ್ಳಿ, ನಮ್ಮದು ಅಭ್ಯಂತರ ಇಲ್ಲ. ಎರಡನೇ ವಿಚಾರ, ಮೊನ್ನೆ ತಾನೇ ನಾನು ಪತ್ರ ಬರೆದಿದ್ದೆ ಮುಖ್ಯಮಂತ್ರಿಗಳು, ತಮ್ಮ ಎಲ್ಲ ಪತ್ರಿಕೆಗಳು ಮೀಡಿಯಾದಲ್ಲಿ ಬಂದಿದೆ. ಅದೇನಂತಂದ್ರೆ I A S, I P S ಮತ್ತು ಕೆ ಎ ಎಸ್ ಅಧಿಕಾರಿಗಳು, ಬೇರೆ ಬೇರೆ ಅಧಿಕಾರಿಗಳು ಈಗಾಗಲೇ ನಮಗೆ ಬಡ್ತಿಯಲ್ಲಿ ಮೀಸಲಾತಿ ಕೊಡ್ತಾ ಇಲ್ಲ, ನಿಲ್ಲಿಸಿಬಿಟ್ಟಿದ್ದೀರಿ. ಕಾರಣ ಏನು? ಕಾರಣ ಕೊಡ್ತಾ ಇಲ್ಲ. ಈಗಾಗಲೇ ಏನು ಜನಸಂಖ್ಯೆ ಆಧಾರದ ಮೇಲೆ ಇದು ಮಾಡಬೇಕಾಗಿದೆ, ನಾವು ಜಾತಿ ಜನಗಣತಿ ಮಾಡ್ತಾ ಇದ್ದೀವಿ, ಆ ಕಾರಣದಿಂದ ನಿಲ್ಲಿಸಿದ್ದೀರಿ ಅಂತ ನೀವು ಹೇಳ್ತೀರಿ. ಜಾತಿ ಜನಗಣತಿಗೂ ಇಲ್ಲಿ ಪ್ರಮೋಷನ್ಗೂ ಏನ್ ಸಂಬಂಧ ಇದೆ? ಜನಗಣತಿಗೂ ಪ್ರಮೋಷನ್ಗೆ ಏನು ಸಂಬಂಧ ಇಲ್ಲ. ನಾನೀಗಾಗಲೇ ನಿಮಗೆ ಪತ್ರ, ಅವ್ರಿಗೆ ಪತ್ರ ಬರೆದು ಒಂಬತ್ತು ಒಂಬತ್ತು ಏಳು ಇಪ್ಪತ್ತೈದರಲ್ಲೇ ಬರೆದಿದ್ದೇನೆ. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿನ್ನೆ ಒಂದು ಮಾತು ಹೇಳಿದ್ದಾರೆ, ಈ ಪ್ರಮೋಷನ್ ನಲ್ಲಿ ನೀವು ರಿಸರ್ವೇಶನ್ ಇರೋದನ್ನು ಯಾಕೆ ತಡೆದಿದ್ದೀರಿ, ಕೊಡಿ ಅಂತ. ಅದು ಇವತ್ತು ದೊಡ್ಡ ಸುದ್ದಿ.
ದೊಡ್ಡ ಸುದ್ದಿ ಅದು. ಏ ಬಹಳ ಸಂತೋಷ ನನಗೆ. ಖರ್ಗೆ ಸಾಹೇಬರು ಈಗಲಾದರೂ ದಲಿತರ ರೆಸ್ಕ್ಯೂಗೆ ಬಂದಿದ್ದಾರೆ, ನಾನು ಬಹಳ ಸಂತೋಷ ಪಡ್ತೇನೆ. ಯಾಕಂತಂದ್ರೆ ಅವ್ರ ಪರವಾಗಿ ನಿಲ್ಲುವಂಥ ಜನವೇ ಇರಲಿಲ್ಲ. ಬರೀ ನಾವು ಅದೇನೋ ನರಿ ಮಾತು ಗಿರಿ ಕೇಳಲ್ಲ ಅನ್ನೋ ರೀತಿ ನಾವು ಎಷ್ಟೇ ಹೇಳಿದ್ರು ಸರ್ಕಾರ ಕೇಳಿಸ್ಕೊಳ್ತಿರ್ಲಿಲ್ಲ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರೊಂದು ಮಾತಾಡಿದ ಮೇಲೆ ಅರೆ ಒಂದು ಸದ್ದು ಕೇಳೋಂಗೆ ಆಗಿದೆ. ಬಹಳ ಧನ್ಯವಾದಗಳು ಅವರಿಗೆ. ಆದ್ರೆ ಇವತ್ತು ನಾನು ಕೂಡ ಇದನ್ನೆಲ್ಲ ಬರೆದಿದ್ದೇನೆ, ಇದರ ಬಗ್ಗೆ ಕೂಲಂಕುಷ ಚರ್ಚೆ ಮಾಡಬೇಕು. ತಕ್ಷಣ ಇದನ್ನ ರಿಸರ್ವೇಶನ್ ಅಲ್ಲೂ ಕೂಡ ಅದನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಸುಮಾರು ಇಲ್ಲಿಯವರೆಗೆ ಎಲ್ಲ ವಿಚಾರಗಳಲ್ಲೂ ಕೂಡ ಮಾಹಿತಿ ಕೇಳಿ ಆಗ್ಬೋದು ಅಥವಾ ಕೆಲವು ನ್ಯೂನ್ಯತೆಗಳನ್ನ ಸರಿಪಡಿಸ್ತಕ್ಕಂಥದ್ರಲ್ಲಿರ್ಬೋದು. ಮುಖ್ಯಮಂತ್ರಿಗಳಿಗೆ ಮತ್ತು ಚೀಫ್ ಸೆಕ್ರೆಟರಿ ಅವರಿಗೆ ನೂರಾರು ಪತ್ರಗಳು ಬರೆದಿದ್ದೀವಿ, ಒಂದಕ್ಕೂ ಉತ್ತರ ಕೊಡೋದಿಲ್ಲ, ಒಂದಕ್ಕೂ ಉತ್ತರ ಕೊಡೋದಿಲ್ಲ. ಇವತ್ತು ಮಾತಾಡಿದ್ರೆ ಹೇಳ್ತಾರೆ ಶಿವಮೊಗ್ಗದಲ್ಲಿ ನಮ್ಮನ್ನ ಸಭೆಗೆ ಕರೆದೇ ಇಲ್ಲ, ಪ್ರೋಟೋಕಾಲೇ ವೈಲೇಟ್ ಮಾಡಿದ್ದಾರೆ. ಯಾವ ಪ್ರೋಟೋಕಾಲ್ ನೀವು ಗೌರವಿಸ್ತಾ ಇದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳೇ? ನಿಮ್ಮ ಪ್ರೋಟೋಕಾಲ್ ಏನು? ಇವತ್ತು ಇವ್ರು ಹೇಳಿದ್ದಾರೆ, ಅಶೋಕ್ ಅವರು ಹೇಳಿರೋದನ್ನು ನೋಡಿದೆ ನಾನು. ಅರೆ ಎರಡು ವರ್ಷ ಆಯ್ತು ನಾನು ವಿರೋಧ ಪಕ್ಷದ ನಾಯಕನಾಗಿ, ನನಗೆ ಸರ್ಕಾರದ ಮನೆ ಕೊಟ್ಟಿಲ್ಲ, ನೀವು ಬಂಗ್ಲೆ ಇದು ಕೊಟ್ಟಿಲ್ಲ, ನಾವು ಎಲ್ಲಿ ಕೊಡ್ತು ಕೆಲಸ ಮಾಡಬೇಕು ಅಂತ ಕೇಳಿದ್ದಾರೆ. ನನಗೂ ಕೊಟ್ಟಿಲ್ಲ, ಆದ್ರೆ ನಾನು ಕೇಳಲ್ಲ ನಿಮ್ಮನ್ನ. ಯಾಕಂತಂದ್ರೆ ನನಗೂ ನನಗೊಂದು ಮನೆ ಕೊಡ್ಬೇಕು ಅಂತ ನಿಮ್ಗೆ ಅನ್ಸೋದಿಲ್ಲ ಬಿಡಿ. ಯಾಕಂತಂದ್ರೆ ನೀವು ಮಜಾವಾದಿಗಳು, ನೀವು ಮಜಾವಾದಿ ಮಾಡಿ, ನನಗೇನು ಮಜಾ ಮಾಡಕ್ಕೆಲ್ಲ ಬೇಕಾಗಿರೋದು. ವಿಧಾನಸೌಧಕ್ಕೆ ಹತ್ರ ಇದ್ದಿದ್ರೆ ಇನ್ನೊಂದಷ್ಟು ಜನರು ಬರೋಂಗಿರೋದು, ನಾವು ಕೆಲಸ ಮಾಡ್ಲಿಕ್ಕೆ ಹೆಚ್ಚು ಅವಕಾಶ ಸಿಗೋದು. ಆ ಕಾರಣದಿಂದ ನಾನು ಇದನ್ನ ಹೆಚ್ಚು ಬೆಳೆಸ್ಲಿಕ್ಕೆ ಹೋಗೋದಿಲ್ಲ. ನೀವು ಪ್ರೋಟೋಕಾಲು ನೀವು ಸರಿಯಾಗಿ ಅದನ್ನು ಮಾಡಿದ್ರೆ, ನೀವು ಇನ್ನೊಬ್ಬರು ಪ್ರೋಟೋಕಾಲ್ ವೈಲೇಟ್ ಮಾಡಿದ್ರೆ ಕೇಳೋ ಅಧಿಕಾರ ನಿಮಗೂ ಇರುತ್ತೆ. ಬಟ್ ನೀವೇ ಅದನ್ನು ವೈಲೇಟ್ ಮಾಡಿ ಕೇಳೋ ಅಂಥದ್ದು ಇದು ಎಷ್ಟು ಸರಿ ಅನ್ನೋದನ್ನು ಇದು ಮಾಡಿ ದಲಿತರ ಬಗ್ಗೆ ಕಾಳಜಿ ತೋರಿಸುವೆ, ಅದು ಬರೀ ಮಾತಿನಲ್ಲಿ ತೋರಿಸಬೇಡಿ, ಕೆಲಸದಲ್ಲಿ ಮಾಡಿ ನೀವು ತೋರಿಸ್ತೀರಿ ಅಂತಂದ್ರೆ ಆ ವೈಟ್ ಫೀಲ್ಡಿನ ಜಾಗಗಳನ್ನು ಕೂಡ ಆ ದಲಿತರಿಗೆ ವಾಪಸ್ ಕೊಡಿ. ಮತ್ತೆ ಈ ರಿಸರ್ವೇಶನ್ ಇನ್ ಪ್ರಮೋಷನ್ಸ್ ಅಲ್ಲೂ ಇದನ್ನ ಸರಿ ಮಾಡಬೇಕು. ನಿಮ್ಮಲ್ಲೇ ಬೇಕಾದಷ್ಟು ಗೊಂದಲಗಳಿದೆ. ಇವತ್ತಿನ ದಿವಸ ಪತ್ರಿಕೆಗಳಲ್ಲಿ ಬರ್ತದೆ I A S ನಮಗೆಲ್ಲಾನು ಇವರು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳಿದ ಮೇಲೆ ನೀವು ಯಾವ ರೀತಿಯಲ್ಲಿ ದಲಿತರ ಪರ ಇದ್ದೀರಿ ಅಂತ ಇದನ್ನು ಗೊತ್ತಾಗ್ತಾ ಇದೆ. ಆ ಕಾರಣದಿಂದ ಈಗ ನಾನು ನೋಡಿದೆ, ನೀವಿಲ್ಲಿ ಯಾವತ್ತು ಕೈ ಬಿಟ್ಟರೋ ಪಕ್ಕದ ಆಂಧ್ರ ಪ್ರದೇಶದವರು ಎಲ್ಲರೂ ಅಟ್ರಾಕ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಏರೋಸ್ಪೇಸ್ ನಿಮ್ಗೆ ಏನೇನು ಬೇಕು ವಸತಿ ನಾವು ಕೊಡ್ತೇವೆ, ರೆಡಿ ಇದೆ, ಎಂಟು ಸಾವಿರ ಎಕರೆ ಬನ್ನಿ ಅಂತೇಳಿ ಹೇಳ್ತಿದ್ದಾರೆ. ಇದಕ್ಕೆ ನೀವು ಇದನ್ನು ಕೈ ಬಿಡುವಾಗ ಆಲ್ಟರ್ನೇಟ್ ಏನ್ ಮಾಡಿದ್ದೀರಿ? ಯಾರು ಕಾದು ಕೊಡ್ತಿದ್ದಾರೋ ಅವ್ರಿಗೆ ಏನು ಆಶ್ವಾಸನೆ ಕೊಡ್ತೀರಿ? ಎಲ್ಲಿ ಅವ್ರಿಗೆ ಜಮೀನು ಕೊಡ್ತೀರಿ ಹೇಳಿ. ಮತ್ತೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಇಡೋ ಕೆಲಸ ಮಾಡಬೇಡಿ. ಇದರಲ್ಲಿ ಸುಮಾರು ಜನರು ಕೆ ಡಿ ಬಿ ಯಾವುದು ಅಕ್ವೈರ್ ಆಗಿತ್ತೋ ಆ ಲ್ಯಾಂಡ್ಗಳ ಪೈಕಿ ನೀವು ಕೈ ಬಿಟ್ಟಿದ್ದೀರಲ್ಲ ಈಗ ನೋಟಿಫಿಕೇಶನ್, ಅದರಲ್ಲಿ ನನ್ನ ಗಮನಕ್ಕೆ ಬಂದಾಗೆ ಒಂಬತ್ ಒಂಬೈನೂರು ಎಕರೆಗಳು ಈಗಾಗಲೇ ಪ್ರೈವೇಟ್ ಅಗ್ರಿಮೆಂಟ್ಗಳಾಗಿದೆ ಅಂತ ಅನ್ನೋದಿದೆ. ಅದನ್ನೆಲ್ಲ ತಗೊಂಡು ಮತ್ತೆ ನಾನು ಬಂದು ತಮ್ಮ ಮುಂದೆ ಬರ್ತೇನೆ.